Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನ್ಯೂ ಬೋರ್ನ್ ಬೇಬಿಗೆ ಯೂಸ್ ಆಗುವಂತಹ ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನ್ಯೂ ಬೋರ್ನ್ ಬೇಬಿ ಅಂತ ಬಂದಾಗ ಕೆಲವೊಂದು ಮಗು ತುಂಬಾನೇ ಸಣ್ಣ ಇರುತ್ತೆ, ಎತ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಮಗು ಅಂತ ಬಂದಾಗ ಅದಕ್ಕೊಂದು ಮಲಗಿಸೋದಕ್ಕೆ ಪುಟ್ಟ ಬೆಡ್ ಕೂಡ ಬೇಕಾಗುತ್ತೆ. ಸೊ ಆದ್ರಿಂದ ನಾನಿವತ್ತು ನಾನಿವತ್ತು ನಿಮ್ಗೆ ಈ three in one baby bed ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಇದೊಂಥರ ಹೇಗಪ್ಪ ಅಂತಂದ್ರೆ ಸ್ಲೀಪಿಂಗ್ ಬ್ಯಾಗ್ ತರನು ಯೂಸ್ ಮಾಡ್ಬೋದು, ಹಾಗೆ ಕ್ಯಾರಿ ನೆಸ್ಟ್ ತರನು ಯೂಸ್ ಮಾಡ್ಬೋದು. ಮತ್ತೆ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಇಂದ, ಅಂದ್ರೆ ಸಾಫ್ಟ್ ಕಾಟನ್ ಇಂದ ತಯಾರು ಮಾಡಿದ್ದಾರೆ. ಆಲ್ರೆಡಿ ಇಲ್ಲೊಂದು ಗೊಂಬೆ ಇಟ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ಮಕ್ಳು ಇಷ್ಟೇ ಇರ್ತಾರೆ. ಖುಷಿಮಾ ಹುಟ್ಟಿದಾಗ್ಲೂ ಇಷ್ಟೇ ಸಣ್ಣಕ್ಕೆ ಇಷ್ಟೇ ಇದ್ದಿದ್ದಲ್ವಾ. ನ್ಯೂ ಬಾರ್ನ್ ಬೇಬಿ ಅಂತಂದ್ರೆ ಒಂದ್ three K G, three and half four K G ಇರ್ತಾರೆ ಅಂತಂದ್ರೆ ಇಷ್ಟೇ ಬರೋದು. ಸೊ ಇಲ್ಲಿ ಇನ್ನೂ ಗ್ಯಾಪ್ ಇದೆ ಆಕ್ಚುಲಿ, ಇಲ್ಲಿ ಇಲ್ಲಿ ಈ ತರ. ಸೊ ಈ ರೀತಿ ನೀವು ಆರಾಮಾಗಿ ಇಟ್ಕೊಳ್ಬಹುದು, ತುಂಬಾನೇ ಚೆನ್ನಾಗಿದೆ. ಹಾಗೆ ಇದು ಬಂದು ಟ್ರಾವೆಲ್ ಫ್ರೆಂಡ್ಲಿ ಕೂಡ. ಮತ್ತೆ ಇದಕ್ಕೆ ಜಿಪ್ ಲಾಕ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಜಿಪ್ ಕೊಟ್ಟಿದ್ದಾರೆ. ಇದನ್ನ ಇದನ್ನ ಓಪನ್ ಮಾಡ್ಬೋದು ಹೀಗೆ. ಇಲ್ಲಿ ನೋಡಿ, ಜಿಪ್ ಲಾಕ್ ಕೂಡ ಕೊಟ್ಟಿದ್ದಾರೆ. ಹೀಗೆ ಓಪನ್ ಮಾಡ್ಬೋದು, ಈ ತರ ಕ್ಲೋಸ್ ಮಾಡ್ಬೋದು. ಹೇಳ್ದಾಗೆ ಇದನ್ನ ಈಸಿಯಾಗಿ ಫೋಲ್ಡ್ ಮಾಡ್ಬೋದು, ಹಾಗೆ ಈಸಿಯಾಗೂ ಕೂಡ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಬಂದು ಯೂನಿಸೆಕ್ಸ್ ಸ್ಲೀಪಿಂಗ್ ಬೇಬಿ ಬೆಡ್ ಇದು. ಅಂದ್ರೆ ಗರ್ಲ್ ಬೇಬಿ, ಬಾಯ್ ಬೇಬಿ ಆ ತರನೇ ಏನು ಇಲ್ಲ. ಯೂನಿಸೆಕ್ಸ್, ಎರಡು ಮಗುನು, ಅಂದ್ರೆ ಗರ್ಲ್ ಬೇಬಿ ಆಗ್ಲಿ ಬಾಯ್ ಬೇಬಿ ಆಗ್ಲಿ, ಯಾವ ಮಗುನ್ ಬೇಕಾದ್ರೂ ಈ ಬೇಬಿ ಸ್ಲೀಪಿಂಗ್ ಬೆಡ್ ಮೇಲೆ ಮಲಗಿಸ್ಬೋದು. ಹಾಗೆ ಇದನ್ನ ನೀವು ಓಪನ್ ಮಾಡಿದ್ರೆ ಬೇಬಿಗೆ ಮ್ಯಾಟ್ರಸ್ ತರನು ಇದನ್ನ ಯೂಸ್ ಮಾಡ್ಬೋದು. ಈ ಜಿಪ್ ಲಾಕ್ ಏನಿದೆ ಇದೆಲ್ಲ ಫುಲ್ ಹೀಗೆ ಓಪನ್ ಮಾಡ್ಬಿಟ್ರೆ ಫುಲ್ ಈ ರೀತಿ ಫುಲ್ ಬೆಡ್ ತರ ಆಗ್ಬಿಡುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಫುಲ್ ಬೇಬಿ ಆರಾಮಾಗಿ ಫ್ಲಾಟ್ ಸ್ಲೀಪಿಂಗ್ ಬೆಡ್ ತರ ಯೂಸ್ ಮಾಡಿ ನೀವು ಮಗುನ ಮಲಗಿಸ್ಬೋದು. ಹಾಗೆ ಈ ಹಾರ್ಶ್ ವೆದರ್ಗೆ ಬೇಬಿನ ಫ್ಲಾಪ್ ಪ್ರೊಟೆಕ್ಟ್ ಕೂಡ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಬೆಚ್ಚಗಿಡುತ್ತೆ. ಇಲ್ಲಿ ನೋಡ್ಬೋದು ಹೇಗ್ ಬೆಚ್ಚಗೆ ಇಡುತ್ತೆ ಅಂತ ಹೇಳಿ. ನಾನು ಅವಾಗ್ಲೇ ಹೇಳ್ದೆ, ಇದಕ್ಕೆ ಜಿಪ್ಪು ಕೂಡ ಕೊಟ್ಟಿದ್ದಾರೆ. ಒಂಥರ ನೀವು ಬೆಡ್ ಮ್ಯಾಟ್ರಸ್ ತರನು ಯೂಸ್ ಮಾಡ್ಬೋದು, ಬೇಬಿನ ಈ ತರ ಎತ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ಹೇಳಿದ್ದು three in one sleeping bed ಅಂತ ಹೇಳ್ಬಿಟ್ಟು. ಸೊ ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಆದ್ರಿಂದ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಯಾರ್ಯಾರು ನ್ಯೂ ಮಾಮ್ಸ್ ಇದ್ದೀರಾ, ನ್ಯೂ ಬೋರ್ನ್ ಬೇಬಿ ಯಾರ್ಯಾರಿಗೆ ಪ್ರೆಗ್ನೆಂಟ್ ಅವ್ರು ಯಾರ್ಯಾರು ಡೆಲಿವರಿಗೆ ಹೋಗ್ಬೇಕು ಅಂತ ಪ್ಲಾನ್ ಇದೆ, ಅವ್ರು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಇದನ್ನ ಬೈ ಮಾಡಿ ಅಂತ ಹೇಳ್ತೀನಿ. ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಸೊ ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ತೀನಿ. ಖುಷಿಮಾ ಅಂತೂ ಇದನ್ನ ಎತ್ಕೊಂಡು ನನ್ ಪಾಪು ನನ್ ಪಾಪು ಅಂತ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಬೋದು. ಎತ್ಕೊಂಡು ಎತ್ಕೊಂಡು ಓಡಾಡ್ತಾ ಇದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಇವಾಗ ಇದು. ಈ ಪಾಪುನ ಇದ್ರೊಳಗಡೆ ಇಟ್ಬಿಟ್ಟು ಅವಳು ನನ್ ಪಾಪು ನನ್ ಪಾಪು ಅಂತ ಹೇಳ್ಕೊಂಡು ಪಾಪು ಬೇಕು ನಂಗೆ, ಪಾಪು ಪಾಪು ಅನ್ಕೊಂಡು ನನ್ ಪಾಪು ಅನ್ಕೊಂಡು ಆಟ ಆಡ್ತಿರ್ತಾಳೆ. ಆ ಕ್ಲಿಪ್ಪಿಂಗ್ನು ಹಾಗೆ ಹಾಕ್ತೀನಿ ನಾನು, ನೋಡ್ಬೋದು ನೀವು.
ಅದು ಒಂದ್ಸತಿ ಖುಷಿ ಮಾಡಕ್ಕೆ ಅಥವಾ ನೋಡೋಣ ಹೆಂಗ್ ಕಾಣ್ತೈತೆ ಅಂತ.
ಪಾಪು ಬೇಕಾ ಪುಟ್ಟ ನಿಂಗೆ?
No.
No.
ಪಾಪು.
ನಿಮ್ ಪಾಪುನ ಅದು, ನಮ್ಮ ಪಾಪು ಅದು. ಪಾಪು, ಏ ಪಾಪು, ಲವ್ you ಪಾಪು. ಏ ಅಯ್ಯೋ, ಸೋ ಕ್ಯೂಟ್ ಪಾಪು. ತಾಚಿ ಮಾಡು ಪಾಪು, ತಾಚಿ ಮಾಡು ಪಾಪು. ಹಾ, ಮುಚ್ಚಪ್ಪ, ಜಿಪ್ ಕ್ಲೋಸ್ ಮಾಡಪ್ಪ. ಜಿಪ್ಪು ಪಾಪು ಬಿದ್ದೋಗ್ಬಿಡುತ್ತೆ. ಜಿಪ್ ಕ್ಲೋಸ್ ಮಾಡಪ್ಪ. ಎಲ್ಲಿ ಖುಷಿಮಾ? ಜೋಜೋ ಲಾಲಿ.
Do do.
So okay friends, ನೋಡಿದ್ರಲ್ಲ ಖುಷಿ ಎಷ್ಟು ಎಂಜಾಯ್ ಮಾಡ್ತಾಳೆ ಇದನ್ನ ಇಟ್ಕೊಂಡು, three in one sleeping bed, baby ಬೆಡ್ನ ಇಟ್ಕೊಂಡು ಅಂತ ಹೇಳಿ. ಸೊ ನಿಮ್ಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕಂತಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ ಲವ್ ಲ್ಯಾಪ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಚೆಕ್ ಮಾಡ್ಬೋದು. ಹಾಗೆ ನಾನು ನಿಮಗೆ ಪರ್ಚೇಸ್ ಲಿಂಕ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಒಂದ್ಸರಿ, ಓಕೆನಾ? ಇದೊಂದು ಯೂಸ್ಫುಲ್ ವಿಡಿಯೋ ಆಗಿತ್ತು ನ್ಯೂ ಬಾರ್ನ್ ಬೇಬಿಗೆ. ಸೊ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching, bye.